ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಕ್ಲಿಯರ್ ಅಲ್ರಿ? ಯಾರೆಲ್ಲ ಜಾಯ್ನ್ ಆಗಿರಿ, welcome to the class. ಬನ್ನಿ, ಇವತ್ತಿನ ಸಾಮಾನ್ಯ ಕನ್ನಡದ ಪ್ರಮುಖ ಪ್ರಶ್ನೋತ್ತರಗಳು ಏನಿದಾವ ಬಿಡಿಸೋಣ. ಇನ್ನು TETಗೆ ಯಾರು ಜಾಯ್ನ್ ಆಗಿಲ್ಲ, ಸದ್ಯ ಆಫರ್ ಐತಿ, ಜಾಯ್ನ್ ಆಗ್ಬೋದು. Last update, okay. Record live ಮತ್ತು ಎಲ್ಲ ಕ್ಲಾಸಸ್ಗಳು ಉಪಲಬ್ಧ ಬರ್ತಾವ. ಶೈಕ್ಷಣಿಕ ಮನೋವಿಜ್ಞಾನ 349 ಉಪಲಬ್ಧ ಬರ್ತದ. ಅದೇ ರೀತಿಗೆ HSTR GPSTR ಸಂಬಂಧಿಸಿದಂತ 1 ಇಯರ್ ಬ್ಯಾಚ್ ಕೋರ್ಸು ಸದ್ಯ 2999ಗೆ ಅದ, ಜಾಯ್ನ್ ಆಗ್ರಿ. ಇನ್ನು ಗ್ರಾಮಾಡಳಿತಾಧಿಕಾರಿ VO batch course recorded ಮತ್ತು ಲೈವ್ ಕ್ಲಾಸಸ್ಗಳಿದಾವ, ಟೆಸ್ಟ್ಗಳು ಕೂಡ ಉಪಲಬ್ಧ ಬರ್ತಾವ. 1499ಗೆ ನೀವು ಜಾಯ್ನ್ ಆಗ್ಬೋದು. ಸೊ ಸರಿಯಾದ ಸಮಾನಾರ್ಥಕ ಪದಗಳನ್ನ ಗುರುತಿಸ್ಕೊಂತೀರಿ. ಮೊದಲೇ ಪ್ರಶ್ನೆ ಬಾಣಿ ಅಂತ ಇದೆ ನೋಡ್ರಿ. ಬಾಣಿ, ಬಾಣಿ ಪದದ ಸರಿಯಾದ ಸಮಾನಾರ್ಥಕ ಏನು? ಮಾತು, ಸುದ್ದಿ, ಸಂಗತಿ, ಲತೆ. ಏನಾಗ್ತದೆ? ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಬೇರೆ ಬೇರೆ ಉತ್ತರಗಳನ್ನು ಕೊಡತ್ತೀರಿ, ಹೌದಾ? ಕೆಲವರು ಬಿ, ಕೆಲವರು ಡಿ, ಕೆಲವರು ಎ. ಸರಿಯಾದ ಉತ್ತರ ಮಾತ್ರ ಮಾತು ಅಂತ ಆಗ್ತದ. ಮಾತು, ಸೊಲ್ಲು ಅಂದ್ರೂ ಕೂಡ ಮಾತು, ಸೊಲ್ಲು ಫಲವಾಗಿ ಅಂತ ಬರ್ತ ನೋಡ್ರಿ. ಸೊಲ್ಲು ಅಂದ್ರೂ ಮಾತಾಗತ್ತ, ನೆನ್ಪಿಟ್ಕೊಡ್ರಿ. ಸುದ್ದಿ ಅಂದ್ರ ಬಾತ್ಮಿ ಅಂತ ಕರೀತಾರ, ಬಾತ್ಮಿ, ಬಾತ್ಮಿಗಾರ, ಸುದ್ದಿಗಾರ ಅಂತ ಹೇಳಿ. ಓಕೆ. ಸಂಗತಿ ಅಂದ್ರ ವಿಷಯ ಅಂತ ಕರೀತಾರೆ, ವಿಷಯ. ಲತೆ ಅಂದ್ರ ಬಳ್ಳಿ, ಲತೆ ಅಂದ್ರ ಬಳ್ಳಿ. ಓಕೆ. ಆಮೇಲೆ ಒಲಿ, ಬಳ್ಳಿ ತತ್ಸಮ ತದ್ಭವಗಳಾಗಿರ್ತಾವ. ಸರಿ, ನೆಕ್ಸ್ಟ್ ನೋಡ್ರಿ, ಜೃಂಬ. ಜೃಂಬ ಎನ್ನುವಂತ ಪದದ ಸರಿಯಾದ ಸಮಾನಾರ್ಥಕ ಯಾವ್ದ್ರಿ? ಜೃಂಬ. ಯಾರಿನ್ನೂ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ, ಅವ್ರನ್ನು ಕೂಡ ತರಗತಿಗೆ ಜಾಯ್ನ್ ಮಾಡಿಸ್ಬೋದು. ಸುನೀತಾ ಅವ್ರ ನಮಸ್ಕಾರ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ನೇಕಾರ, ಜೂಜುಕೋರ, ಕೂದಲು, ಆಕಳಿಕೆ ಅಂತ ಇದೆ. ಸಿ ಕೊಡಕತ್ತೀರಿ ಸುಮಾರು ಜನ, ಕೂದಲು ಅಂತ ಹೇಳೇನ, ಆಕಳಿಕೆ ಅಂತ ಹೇಳ್ರಿ, ಆಕಳಿಕೆ ಜೃಂಬ ಅಂತಂದ್ರ. ಓಕೆ, ಸರಿ, ನೆಕ್ಸ್ಟ್ ಮುಂದಿನ ನೋಡೋಣ. ಖಯ. ಖಯ ಪದದ ಸರಿಯಾದ ಸಮಾನಾರ್ಥಕ ಯಾವ್ದ್ರಿ?
ಅರಿವು, ಜಂಬ, ಖಡ್ಗ, ಹಾಲು ಅಂತ ಇದೆ. ಖಯ ಕೆಲವರು ಬಿ ಕೊಡಾಕತ್ತೀರಿ, ಕೆಲವರು ಎ ಕೊಡಾಕತ್ತೀರಿ. ಸೊ ಖಯ ಅಂದ್ರ ಜಂಬ ಅಂತ ಅರ್ಥ, ಜಂಬ. ಇನ್ನ ಇಲ್ಲಿ ನೋಡ್ರಿ, ಅರಿವು ಅಂದ್ರ ತಿಳಿವಳಿಕೆ, ಜಂಬ ಸೊಕ್ಕು ಅಂತೆಲ್ಲ ಹೇಳ್ತೀರಿ. ಖಡ್ಗ ಹಸಿ ಅಂತೂ ಕೂಡ ಕರೀತಾರೆ, ಹಸಿ. 10th standard second language ಒಳಗ ಹಸಿ ಮಸಿ ಕೃಷಿ ಅಂತ ಒಂದ್ ಪಾಠ ಬರ್ತದೆ. ಹಸಿ ಅಂದ್ರೆ ಖಡ್ಗ. ಓಕೆ, ಹಾಲು ಇದಕ್ಕೆ ಅಮೃತ ಅಂತ ಕೂಡ ಕರೀತಾರೆ. ಹಾಲು ಪಾಲು, ಹೌದಾ? ಹಳೆಗನ್ನಡದಾಗ ಪಾಲು ಅಂತ ಹೇಳ್ತಾರೆ. ಮರುಧರೆ, ಮರುಧರೆ ಈ ಪದದ ಸರಿಯಾದ ಸಮಾನಾರ್ಥಕ ಯಾವುದು? ದೇವಭೂಮಿ, ಮರುಭೂಮಿ, ಪ್ರಸ್ಥಭೂಮಿ, ಮರುಗ. ಏನಾಗ್ತದ? ಪ್ರಕಾಶ್ ನಮಸ್ಕಾರ. ಸುನಿಲ್, ಇದು ಮಿಕ್ಸಪ್ ಇದೆ, ಓಲ್ಡ್ ಕ್ವಶನ್ ಎಲ್ಲ ಮಿಕ್ಸಪ್ ಇದೆ. ಸುಮಾರು ಜನ ಆಪ್ಷನ್ ಸಿ ಕೊಡಕತ್ತೀರಿ ಪ್ರಸ್ಥಭೂಮಿ ಅಂತೇಳಿ, ಕೆಲವರು ಬಿ ಕೊಡಕತ್ತೀರಿ ಮರುಭೂಮಿ ಅಂತೇಳಿ. ಬಹಳ ಸರಳ ಇತ್ತಿದು. ಮರು ಧರೆ, ಮರು ಅಂತಂದ್ರೆ ಏನು? ಮರು ಧರೆ ಅಂದ್ರೆ ಏನು? ಭೂಮಿ. ಮರುಭೂಮಿ, ಆಪ್ಷನ್ ಬಿ ಕರೆಕ್ಟ್ ಉತ್ತರ, ಬಿ. ಕೂಪ ಈ ಪದದ ಸರಿಯಾದ ಸಮಾನಾರ್ಥಕ ಯಾವ್ದು ನೋಡ್ರಿ? ಕೂಪ. ಮಹಾದೇವ್ರೆ, ಅದು ಬಂದಾಗ್ಯದ್ರಿ. ಈಗ ಸ್ಪರ್ಧಾ ಕನಸು ಐತಿ, ಸ್ಪರ್ಧಾ ಕನಸು ಆ್ಯಪ್ ಒಳಗೆ ಜಾಯ್ನ್ ಆಗ್ರಿ. ಅಲ್ಲಿ ಫ್ರೀ ಕ್ಲಾಸು ಪ್ಲಸ್ ಕ್ಲಾಸು ಸಿಗ್ತಾವ, ಯೂಟ್ಯೂಬ್ ಅಲ್ಲಿ ಸಿಗುತ್ತೆ. ಸೊ ಇಲ್ಲಿ ಕೂಪ, ಅಕೂಪ ಅನ್ರಿ, ನಿಕೂಪ ಅಲ್ಲ, ಅಕೂಪ. ಕೂಪ ಅಂದ್ರೆ ಬಾವಿ ಅಂತ ಕರಿತೀರಿ, ಕೂಪ ಅಕೂಪ, ಆಪ್ಷನ್ ಸಿ ಆಗ್ತದ, ಸಿ. ಸುಮಾರು ಜನ ಬಿ ಕೊಟ್ರಿ. ಗರ್ವಿ, ಇದ್ರ ವಿರುದ್ಧ ಪದ ಏನ್ರಿ? ಗರ್ವಿ. ಗರ್ವಿ, ನಿಗರ್ವಿ, ನಿರ್ಗರ್ವಿ ಅಲ್ಲ, ಅಗರ್ವಿ ಅಲ್ಲ, ನಿಗರ್ವಿ, ಆಪ್ಷನ್ ಡಿ ಆಗ್ತದ. ಆಪ್ಷನ್ ಡಿ ಗರ್ವಿ ನಿಗರ್ವಿ ಅಂತ ಅನ್ರಿ. ಓಕೆ, ನೆಕ್ಸ್ಟ್ ಮುಂದೆ ನೋಡ್ರಿ.
ನೋಡ್ರಿ, ತಿರುಮಲೆ ರಾಜಮ್ಮ, ತ್ರಿವೇಣಿ, MK Indira, Nanjangud Tirumalamba ಅಂತ ಇದೆ. ಪ್ರಶ್ನೆ ಏನಂತಂದ್ರ ಕನ್ನಡದ ಮೊಟ್ಟ ಮೊದಲ ಕಾದಂಬರಿಗಾರ್ತಿ ಯಾರು? ಯಾರು ನೋಡ್ರಿ? ಗರ್ವ ನಿಗರ್ವ, ಗರ್ವಿ ನಿಗರ್ವಿ, ದೇವೇಂದ್ರ. ಸೊ ಇಲ್ಲಿ ಸುಮಾರು ಜನ MK Indira ಕೊಡಕತ್ತಿರಿ, ತಪ್ಪು. ನಂಜನಗೂಡಿನ ತಿರುಮಲಾಂಬ ಅವರು. ನಂಜನಗೂಡಿನ ತಿರುಮಲಾಂಬ ಅವರು ಏನಪ್ಪಾ ಅಂದ್ರೆ ಕನ್ನಡದ ಮೊಟ್ಟ ಮೊದಲ ಕಾದಂಬರಿಗಾರ್ತಿ ಆಗಿರ್ತಾರೆ. ಆಪ್ಷನ್ ಡಿ ಸರಿ ಉತ್ತರ. ಇನ್ನು ನೆಕ್ಸ್ಟ್ ನೋಡ್ರಿ, ಸಗೋತ್ರ, ಇದ್ರ ವಿರುದ್ಧ ಪದ ಏನು? ಸಗೋತ್ರ. ಸ ಅಂದ್ರೆ ಇಲ್ಲಿ ಒಂದೇ ಅಂತ ಅರ್ಥ ಕೊಡುತ್ತ. ಸಜಾತಿ, ಸ ಒಂದೇ, ಒಂದೇ ಜಾತಿ ಅಕ್ಷರಗಳು ಸಜಾತಿ ಅಕ್ಷರಗಳು. ಹಂಗೆಯೇ ಸಗೋತ್ರ, ಒಂದೇ ಗೋತ್ರದಲ್ಲಿರುವಂಥವ್ರು. ಇದಕ್ಕೆ ವಿರುದ್ಧ ಅನ್ಯ ಗೋತ್ರ, ಇದಕ್ಕೆ ಉತ್ತರ ಅನ್ಯ ಗೋತ್ರ, ಸಗೋತ್ರ ಅನ್ಯ ಗೋತ್ರ ಹೇಳ್ರಿ. ಆಪ್ಷನ್ ಬಿ ಆಗತ್ತೆ. ಓಕೆ, ನೆಕ್ಸ್ಟ್ ರಾಷ್ಟ್ರಶಕ್ತಿ ಮತ್ತು ರಾಷ್ಟ್ರಭಕ್ತಿ ಈ ಕೃತಿಗಳ ಕರ್ತೃ ಯಾರು? ರಾಷ್ಟ್ರಶಕ್ತಿ ಮತ್ತು ರಾಷ್ಟ್ರಭಕ್ತಿ ಅನ್ನುವಂತಹ ಕೃತಿಗಳನ್ನು ಬರೆದು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಗೀತೆಯನ್ನು ರಚನೆ ಮಾಡಿದಂತಹ ಕವಯಿತ್ರಿ ಅಂತ ಹೆಸರಾಗ್ಯಾರ. ಯಾರ್ರೀ ಅದು? ವೆರಿ ಗುಡ್ ರೀ. ಇವರು ತಿರುಮಲೆ ರಾಜಮ್ಮ ಆಗಿರ್ತಾರೆ. ತಿರುಮಲೆ ರಾಜಮ್ಮ. ಹಾ, ಆಧುನಿಕ ಕಾದಂಬರಿಗಾರ್ತಿ ಅಂದ್ರೆ ಶಾಂತಾಬಾಯಿ ನೀಲ್ಗಾರ್. ವೆರಿ ಗುಡ್ ರೀ ಐಶ್ವರ್ಯ. ಕನ್ನಡದ ಮೊದಲ ಕಾದಂಬರಿಗಾರ್ತಿ ಅಂತಂದ್ರ ತಿರುಮಲೆ ರಾಜಮ್ಮ ಅಲ್ಲ, ನಂಜನಗೂಡಿನ ತಿರುಮಲಾಂಬ ಅವರು ಕನ್ನಡದ ಮೊದಲ ಕಾದಂಬರಿಗಾರ್ತಿ ಆಗಿರ್ತಾರ. ಇನ್ನ ಅದೇ ಆಧುನಿಕ ಕನ್ನಡದ ಅಥವಾ ಆಧುನಿಕ ಕಾದಂಬರಿಗಾರ್ತಿ, ಆಧುನಿಕ ಕಾದಂಬರಿಗಾರ್ತಿ ಅಂತಂದ್ರ ಅವ್ರು ಯಾವಾಗ ಹೇಳ್ತೀರಿ ಏನದು ಶಾಂತಾಬಾಯಿ ನೀಲ್ಗಾರ್ ಆಗಿರ್ತಾರೆ. ಇದು ಕೂಡ ಪ್ರಶ್ನೆ ಆಗ್ಯದ, ಶಾಂತಾಬಾಯಿ ನೀಲ್ಗಾರ್. ನೋಡ್ರಿ, ಶಾಂತಾಬಾಯಿ ನೀಲ್ಗಾರ್ ಅವರು ಆಧುನಿಕ ಕಾದಂಬರಿಕಾರ್ತಿ, ಮೊದಲ ಕಾದಂಬರಿಕಾರ್ತಿ ನಂಜನಗೂಡು ತಿರುಮಲಾಂಬ ಆಗಿರ್ತಾರೆ. ಇನ್ನ ಮುಂದಿನ ಪ್ರಶ್ನೆಗೆ ಬನ್ರಿ. ತಂತು, ತಂತು ಈ ಪದದ ವಿರುದ್ಧ ಪದ ಏನ್ರಿ? ತಂತು.
ತಂತು ನಿಸ್ತಂತು, ತಂತು ನಿಸ್ತಂತು. ತಂತು ಅಂದ್ರೆ ತಂತಿಯಿಂದ ಕೂಡಿರುವಂಥದ್ದು, ವೈರ್ಡ್. ನಿಸ್ತಂತು ವೈರ್ಲೆಸ್, ಮೊಬೈಲು, ನಿಸ್ತಂತು ವಾಣಿ, ಜಂಗಮವಾಣಿ. ಕ್ಷೇಮ ಪದದ ತದ್ಭವ ರೂಪ ಏನ್ ನೋಡ್ರಿ. ಕ್ಷೇಮ, ಕ್ಷೇಮ ಪದದ ತದ್ಭವ ರೂಪ ಕ್ಷೇಮ. ಸುಮಾರು ಜನ ಯಾವಾಗ್ಲೂ ಇದನ್ನ ಕೊಡ್ತಿರ್ತಾರೆ, ಕೇಮ ಅಲ್ಲ, ಕ್ಷೇಮ ಸೇವಾ ಅಂತ ಆಗ್ತದ, ಆಪ್ಷನ್ ಸಿ ಇದು. ನೆಕ್ಸ್ಟ್ ಘೋಷಣ ತದ್ಭವ ರೂಪ ಏನು? ಘೋಷಣ, ಘೋಷಣ ತದ್ಭವ ರೂಪವೇನು? ಮಹಾಪ್ರಾಣಾಕ್ಷರಗಳು ತತ್ಸಮದಲ್ಲಿರುವಂತದ್ದು ತದ್ಭವಕ್ಕೆ ಬರುವಾಗ ಅಲ್ಪ ಪ್ರಾಣಗಳಾಗ್ತಾವ, ನೆನ್ಪಿಟ್ಕೊಳ್ಳಿ, ಹೌದಾ? ಮಹಾಪ್ರಾಣಾಕ್ಷರದಲ್ಲಿರುವಂಥದ್ದು ಅಲ್ಪ ಪ್ರಾಣ ಆಗ್ತಾವ. ಮಲ್ಲಿಕಾರ್ಜುನ್ ಪುಸ್ತಕ ರೂಢನಾಮನೆ, ವಿಜ್ಞಾನ ಪುಸ್ತಕ ಅಂಕಿತನಾಮ. ಘೋಷಣ ಗೋಸಣೆ, ಓಕೆ, ಘೋಷಣ ಗೋಸಣೆ ಅಂತ ಬರ್ತದೆ ಆಕ್ಚುಲಿ, ಗೋಸಣೆ ಆಪ್ಷನ್ ಡಿ, ಅದು ಡಿ ಸರಿಯಾದ ಉತ್ತರ. ನಿಶ್ಚಿಂತ ತದ್ಭವ ರೂಪ ಏನ್ ನೋಡಿ, ನಿಶ್ಚಿಂತ. ಚಿಂತೆ ನಿಶ್ಚಿಂತೆ, ನಿಶ್ಚಿಂತ ಚಿಂತ. ಓಕೆ, ನೆಕ್ಸ್ಟ್ ಇಲ್ಲಿ ನಿಶ್ಚಿಂತ ಆಗ್ತದೆ. ನಿಶ್ಚಿಂತ ತದ್ಭವ ನಿಶ್ಚಿಂತ, ವಿರುದ್ಧ ಪದಗಳನ್ನು ನೋಡಿದಾಗ ಚಿಂತೆ ನಿಶ್ಚಿಂತೆ. ನೆಕ್ಸ್ಟ್ ನೋಡಿ, ತಲೆದೂಗು ಯಾವ ಸಂಧಿ ರೀ? ತಲೆದೂಗು ಯಾವ ಸಂಧಿ? ಸಮಾಸ ಕೂಡ ಆಗ್ತದೆ ಈ ಪದ. ತಲೆಯನ್ನು ಅದಕ್ಕೆ ತೂಗು, ತಲೆದೂಗು ಕ್ರಿಯಾ ಸಮಾಸ ರೀ. ಹೆಂಗಂದ್ರ ತೂಗುವಂತ ಕ್ರಿಯೆ ನಡೀತಾ ಇದೆ. ಓಕೆ, ಸೊ ಇಲ್ಲಿ ತಲೆದೂಗು ಆದೇಶ ಸಂಧಿ ಹೆಂಗೆ? ತಲೆ ಅದಕ್ಕೆ ತೂಗು, ಹೌದಾ? ಇಲ್ಲಿ ನೋಡ್ರಿ, ತಕಾರಕ ಸಂಧಿ ಪದದೊಳಗ ದ ಕಾರ ಬರ್ತಾ ಇದೆ. ಇದಕ್ಕಾಗಿ ಇದನ್ನ ನಾವ್ ಏನಂತ ಕರಿಬೇಕು ಅಂದ್ರೆ ಆದೇಶ ಸಂಧಿ ಅಂತ ಕರಿಬೇಕು. ಇದು ಸಂಧಿಯನ್ನ ಬಿಡಿಸೋ ಕ್ರಮ, ಇದು ವಿಗ್ರಹ ರೂಪ. ಇದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಅಂದ್ರೆ ಪೂರ್ವ ಪದದೊಳಗ ವಿಭಕ್ತಿ ಹಚ್ಚಿರಿ, ಇಲ್ಲಿ ಹಚ್ಚಿಲ್ಲ. ಓಕೆ, ಇದನ್ನ ನೀವು ನೋಡ್ತೀರಿ. ನೆಕ್ಸ್ಟ್ ಇದನ್ನ ನೋಡ್ರಿ, ಈ ಪ್ರಶ್ನೆ ಗಮನಿಸ್ಕೊಡ್ರಿ. ಅಯ್ಯೋರೆ, ಈಗ ತಲೆ ದೂಗೋದು ನಡೀತಿದೆ ಅಂತೀರಿ. ಓಕೆ, ಯಾವ ಭಾಗದೊಳಗ ತಪ್ಪಿದೆ? ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ.
ಕೃಷ್ಣ ತಕಾರಕ ದಕಾರ ಬರ್ತದ್ರಿ. ಪ್ರಾಕೃತಿಕ ಪರಿಸರ ಹಾಗೂ ಜೀವ ಪರಿಸರದ ನಡುವೆ ಅವಿನಾಭಾವ ಸಂಬಂಧವಿದೆ. ಬಕಾರ ಮಹಾಪ್ರಾಣಾಕ್ಷರ ಆಗ್ಬೇಕಾಗಿತ್ತು, ಇದು ತಪ್ಪಾಗ್ಯದ. ಸಿ ಸರಿ ಉತ್ತರ ರೀ. ಇದನ್ನ ಗಮನಿಸ್ಕೊಳ್ಳಿ, ಯಾವ ಭಾಗದಲ್ಲಿ ತಪ್ಪಿದೆ, ತಪ್ಪಿಲ್ಲ ಅಂದ್ರೆ ಡಿ ಕೊಡ್ತೀರಾ. ಶಾಲೆಯಲ್ಲಿ ವಾರ್ಷಿಕೋತ್ಸವದ ತಯಾರಿ ನಡೆಯುತ್ತಿದೆ. ವಾರ್ಷಿಕೋತ್ಸವ ಏನ್ ತಪ್ಪಿದೆ ಇಲ್ಲಿ? ಬಿ ಸಮಾರ್ಜನ ಕೊಡಕತ್ತೀರಿ, ಇನ್ ಕೆಲವರು ಡಿ ಕೊಡಕತ್ತೀರಿ. ಓಕೆ, ಇಲ್ಲಿ ವಾರ್ಷಿಕೋತ್ಸವ ದೀರ್ಘ ಬರಬಾರ್ದಾಗಿತ್ತು, ಆಪ್ಷನ್ ಬಿ ತಪ್ಪು, ದೀರ್ಘ ಬರಂಗಿಲ್ಲ ಅಲ್ಲಿ. ನೆಕ್ಸ್ಟ್ ಇದನ್ನ ನೋಡಿ, ಇಲ್ಲಿ ಕೂಡ ಬಿ ತಪ್ಪಾಗ್ತದ. ಸುಮಾರು ಜನ ಡಿ ಕೊಡಕತ್ತೀರಿ ಕೆಲವರು. ಶಿವಭಕ್ತರು ಅನೇಕ ಸತ್ವ ಪರೀಕ್ಷೆ ತಪ್ಪಾಗ್ಯದ. ಪರೀಕ್ಷೆ ರ ಕಾರದ ನಂತರ ದೀರ್ಘ ಬರ್ಬೇಕಾಗಿತ್ತು, ಅಲ್ಲಿ ಕೆ ನಂತರ ದೀರ್ಘ ಬಂದದ, ಅಲ್ಲಿ ತಪ್ಪ್ರಿ. ಓಕೆನಾ? ಓಕೆ ರೀ. ನೆಕ್ಸ್ಟ್ ಮುಂದಿನ ನೋಡಿ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class friends. ಸಹೋದರ ಯಾವ ಸಂಧಿ? ಸಹೋದರ. ಯಾರು ಇನ್ನೂ ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ ಒಳಗ ಸ್ಪರ್ಧಾ ಕನಸು ಆ್ಯಪ್ ಸಿಗುತ್ತೆ, ಅಥವಾ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗೂ ಐತಿ. ಅಲ್ಲಿ ಲೈವ್ ಕ್ಲಾಸಸ್ಗಳು ಮತ್ತು ಪ್ಲಸ್ ಕ್ಲಾಸಸ್ಗಳು, ಫ್ರೀ ಕ್ಲಾಸಸ್ ಇದಾವ, ಈವನ್ ಟೆಸ್ಟ್ಗಳು ಕೂಡ ಇದಾವ, ಅಟೆಂಡ್ ಮಾಡ್ಕೊಳ್ರಿ. ಇಲ್ಲಿ ಏನು ಅಂದ್ರೆ ಸಹ ಅದಕ್ಕೆ ಉದರ ಏನಾಗತ್ತ? ಸಹೋದರ. ಸಹ ಅಂದ್ರ ಅಕಾರ, ಉದರ ಅಂದ್ರ ಉಕಾರ, ಇಲ್ಲೇನ್ ಬಂತು ಓಕಾರ. ಇದನ್ನ ಏನಂಗ್ ಕರಿಬೇಕು ಅಂದ್ರೆ ಗುಣಸಂಧಿ ಅಂತ ಕರೀತಾರೆ. ಯಾವ ಸಂಧಿ? ಗುಣಸಂಧಿ ಆಗಿರ್ತದೆ. ಆಪ್ಷನ್ ಸಿ ಸರಿ, ಅದಕ್ಕೆ ಸಿ. ಇನ್ನ ರಾಜಪುತ್ರ ಇದರ ವಿಗ್ರಹ ರೂಪ ಏನು? ರಾಜಪುತ್ರ ಇದರ ವಿಗ್ರಹ ರೂಪ ಯಾರ ಪುತ್ರ ಆತ? ಯಾರ ಪುತ್ರ? ರಾಜನ ಪುತ್ರ. ಅಕಾರ ವಿಭಕ್ತಿ ಬರ್ತಾ ಇದೆ ಷಷ್ಠಿ, ಹಂಗಾಗಿ ಇದನ್ನ ಏನಂಗ್ ಕರಿತೀರಿ? ಷಷ್ಠಿ ತತ್ಪುರುಷ ಸಮಾಸ ಇದು. ಷಷ್ಠಿ ತತ್ಪುರುಷ ಸಮಾಸ. ಷಷ್ಠಿ ತತ್ಪುರುಷ ಸಮಾಸ ಎಂತಹ ಸಮಾಸ? ಉತ್ತರ ಪದ ಅರ್ಥ ಪ್ರಧಾನ ಸಮಾಸ. ಷಷ್ಠಿ ತತ್ಪುರುಷ ಉತ್ತರ ಪದ ಅರ್ಥ ಪ್ರಧಾನ ಸಮಾಸ. ನೆಕ್ಸ್ಟ್ ನೋಡ್ರಿ, ಯಾವುದು? ಸುವರ್ಣ ಇಲ್ಲ ರೀ, ಗುಣಸಂಧಿನೇ ಕರೆಕ್ಟ್ ಐತಿ. ಅಗ್ನಿಮುಖಿ ಯಾರ ಕಾದಂಬರಿ? ಅಗ್ನಿಮುಖಿ ರಾವ್ ಬಹದ್ದೂರ್ ಕೆಲವರು, HS Venkatesh Murthy ಕೆಲವರು, ಅನುಪಮಾ ನಿರಂಜನ್ ಕೆಲವರು, ರಾಮಶ್ರೀ ಮುಗುಳಿ ಕೆಲವರು ಅದರಿ. ಸ್ವಲ್ಪ ಗಮನಿಸ್ಕೊಡ್ರಿ, ರಾವ್ ಬಹದ್ದೂರ್ ಅತ್ಯಂತ ಮೇರು ಕೃತಿ ಇವ್ರದ್ದು ಗ್ರಾಮಾಯಣ. ಓಕೆ, ಅನುಪಮಾ ನಿರಂಜನ್ ಅಂತ ಬಂದ್ರ ಇವ್ರದ್ದು ಬರಹಗಾರ್ತಿಯ ಬದುಕು, ಬರಹಗಾರ್ತಿಯ ಬದುಕು. ಮತ್ತದ್ರ ಜೊತೆಗೆ ಇನ್ನೊಂದು ಬರ್ತದ ಅವ್ರದ್ದು ನೆನಪು ಸಿಹಿ ಕಹಿ. ಇವೆರಡು ಕೂಡ ಇವರ ಆತ್ಮಕಥನಗಳು. ಓಕೆ, ಆಮೇಲೆ ಅಂಗೈಯಲ್ಲಿ ಯೂರೋ ಅಮೇರಿಕಾ, ಅಂಗೈಯಲ್ಲಿ ಯೂರೋ ಅಮೇರಿಕಾ. ಆಮೇಲೆ ಇನ್ನೊಂದು ಬರ್ತದೆ ಇವ್ರದ್ದು ಏನದು? ಸ್ನೇಹ ಯಾತ್ರೆ. ಇವೆರಡು ಪ್ರವಾಸ ಕಥನಗಳು. ರಂಶ್ರೀ ಮುಗುಳಿ, ರಂಗನಾಥ್ ಶ್ರೀನಿವಾಸ್ ಮುಗುಳಿ ಅವರ ಪೂರ್ಣ ಹೆಸರು. ಕನ್ನಡ ಸಾಹಿತ್ಯ ಚರಿತ್ರೆ ಇವರ ಮೇರು ಕೃತಿ. ಕನ್ನಡ ಸಾಹಿತ್ಯ ಚರಿತ್ರೆ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದರು. ಹಂಗಾದ್ರೆ ಅಗ್ನಿಮುಖಿ ಯಾರ ಕಾದಂಬರಿ ಕೇಳಿದ್ರೆ HS Venkatesh Murthy ಅವ್ರದ್ರಿ. ಅಗ್ನಿಮುಖಿ ಯಾರ ಕಾದಂಬರಿ ಅಂತ ಕೇಳಿದ್ರೆ HS Venkatesh Murthy ಅವ್ರದ್ದಾಗಿರ್ತದ, ನೆನ್ಪಿಟ್ಕೊಳ್ರಿ. ಸರಿ, ಇವ್ರದ್ದು ಋತುವಿಲಾಸ ಎನ್ನುವಂಥ ಕೃತಿ ಅನುವಾದ ಪುರಸ್ಕಾರ ಪಡ್ಕೊಂಡಿರ್ತದ ಯಾವುದು? ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ. ಸಿಂದಾಬಾದ್ನ ಆತ್ಮಕತೆ, ಹರಿಗೋಲು, ಅಗ್ನಿಮುಖಿ, ಒಂದು ಸೈನಿಕ ವೃತ್ತಾಂತ ಇವೆಲ್ಲ ಅವ್ರವೇ ಕೆಲವೊಂದಿಷ್ಟು ಕೃತಿಗಳಾಗಿರ್ತವೆ. ನೆತ್ತರಲ್ಲಿ ನೆಂದ ಹೂವು ಯಾರ ಕವನ ಸಂಕಲನ? ನೋಡ್ರಿ. ಸೊ ಇಲ್ಲಿ ಬರಗೂರು ರಾಮಚಂದ್ರಪ್ಪನವ್ರದ್ದಾಗಿರ್ತದ. ಕವನ ಸಂಕಲನಗಳಂತ ಬಂದಾಗ ಮರಕುಟಿಗ, ನೆತ್ತರಲ್ಲಿ ನೆಂದ ಹೂವು, ಗುಲಾಮಗೀತೆ ಎನ್ನುವಂಥದ್ದು. ಇನ್ನ ಕವನ ಸಂಕಲನಗಳಂತ ನೋಡುವಾಗ ಸುಂಟರಗಾಳಿ, ಬಯಲಾಟದ ಭೀಮಣ್ಣ, ಕಪ್ಪು ನೆಲದ ಕೆಂಪು ಕಾಲು, ಕಾಂಟೆಸ್ಸದಲ್ಲಿ ಕಾವ್ಯ ಆಗಿರ್ತಾವ. ಓಕೆ, ಇನ್ನ ಸೂತ್ರ, ಸೀಳು ನೆಲ, ಬೆಂಕಿ ಸೂರ್ಯ ಇವೆಲ್ಲ ಕಾದಂಬರಿಗಳ್ರಿ. ಇನ್ನು ಈ ಶಬ್ದ ಗಮನಿಸ್ಕೊಡ್ರಿ, ಇದೇನಾಗತ್ ನೋಡ್ರಿ.
ಇಂಗ್ಲಿಷ್ ಬಹಳ ಸರಳ ಅಲ್ವಾ, ಆಪ್ಷನ್ ಸಿ ಆಗ್ತದ. ಸೊ ಸರಿಯಾದ ಶಬ್ದ ರೂಪ ಗಮನಿಸ್ಕೊಳ್ರಿ, ಯಾವ್ದಾಗ್ತದ ನೋಡ್ರಿ. ಹಿಂದಿನ ರಚನಾ ಸಮಿತಿ ಇದ್ರು ಬರಗೂರು ರಾಮಚಂದ್ರಪ್ಪ ಕೃಷ್ಣ ಅವರೇ, ಈಗಿಲ್ಲ, ಈಗೂ ಅವರೇ ಇದಾರ ನೋಡ್ಬೇಕ್ರಿ, ನಡಕ್ ಚೇಂಜ್ ಆಗಿದ್ರು. ಯಥೇಚ್ಛ ಅಂದ್ರೆ ಬಹಳ ಅಂತ ಹೇಳ್ತೇವೆ ನಾವು. ಸೊ ಇಲ್ಲಿ ಯಥೇಚ್ಛ ಆಪ್ಷನ್ ಬಿ ಆಗ್ತದೆ, ಬಿ. ನೆಕ್ಸ್ಟ್ ಸರಿಯಾದ ಶಬ್ದ ರೂಪ ಗಮನಿಸ್ಕೊಳ್ರಿ, ಯಾವ್ದಾಗ್ತದ ನೋಡ್ರಿ ಸರಿಯಾದ ಶಬ್ದ ರೂಪ. ಆಗಲ್ಲ ಯಾರು ನಿಗ್ರೋಧ ಅಂತ ಹಾಕಿದ್ರ, ನಿಗ್ರೋಧ ಅಂದ್ರೆ ಆಲದ ಮರ ರೀ, ಆಲದ ಮರ ಅದರ ಅರ್ಥ. ಜಿತೇಂದ್ರಿಯ, ಜಿತೇಂದ್ರಿಯ ಅಂತ ನೋಡ್ತೀವಿ, ದೀರ್ಘ ಬರ್ಬೇಕು, ಜಿತೇಂದ್ರಿಯ ಆಪ್ಷನ್ ಡಿ. ಒಂದ್ ನಿಮಿಷ ನಿಲ್ರಿ, ಡಿ ಅಲ್ಲ ಅದು ಎ, ಜಿತೇಂದ್ರಿಯ. ಯಾಕಂದ್ರೆ ದಕಾರ ಅಲ್ಪ ಪ್ರಾಣದ ಇರ್ತದ ಅದು. ಓಕೆ, ಅಲ್ಪ ಪ್ರಾಣ, ಇಲ್ಲಿ ಮಹಾಪ್ರಾಣ ಐತಿ, ಆಪ್ಷನ್ ಎ ಕರೆಕ್ಟ್ ಉತ್ತರ. ಕೈಕೋಡು ನುಡಿಗಟ್ಟಿನ ಅರ್ಥ ಏನು? ನುಡಿಗಟ್ಟು ಅಂತ ಬಂದಾಗ ನುಡಿಗಟ್ಟುಗಳು ಗೂಢಾರ್ಥವನ್ನು ಒಳಗೊಂಡಿರ್ತಾವ. ಓಕೆ, ಸೊ ಅದರ ಮೇಲ್ನೋಟದ ಅರ್ಥಕ್ಕೆ ಬೆಲೆ ಇರಂಗಿಲ್ಲ, ಒಳ ಅರ್ಥವನ್ನ ನೀವು ಗಮನಿಸ್ಕೋಬೇಕು. ಕೈ ಕೊಡು ಅಂದ್ರೆ ಏನ್ ಅರ್ಥ ಕೊಡುತ್ತಾ? ಮೋಸ ಮಾಡು ಅಂತ ಹೇಳ್ತಾರೆ, ಮೋಸ ಮಾಡು. ದ್ರೋಹವನ್ನ ಚಿಂತಿಸು ಎಂಬರ್ಥ ಮೂಡಿಸುವಂತ ನುಡಿಗಟ್ಟು ಯಾವುದು? ಅರ್ಥ ಏನಾಗದ? ದ್ರೋಹವನ್ನ ಚಿಂತಿಸೋದು. ಆದ್ರ ನುಡಿಗಟ್ಟು ನೀವು ಕಂಡಿಡ್ರಿ, ಇದೇ ಅರ್ಥವನ್ನು ಕೊಡುವಂಥದ್ದು. ಎದುರು ಬೀಳು, ಎರಡು ನಾಲಿಗೆ, ಎಳ್ಳು ನೀರು ಬಿಡು, ಎರಡು ಎಣಿಸು. ಎರಡು ನಾಲಿಗೆ ಅಂತಂದ್ರ ಸುಳ್ಳು ಹೇಳೋದು, ಎಳ್ಳು ನೀರು ಬಿಡು ಅಂತ ಸಂಬಂಧ ಕಟ್ಕೊಳ್ಳೋದು. ಓಕೆ, ಎದುರು ಬೀಳೋದು ಅಂತಂದ್ರ ವೈರತ್ವವನ್ನು ಕಟ್ಕೊಳ್ಳೋದು. ಓಕೆ, ಇನ್ನು ಎರಡು ಎಣಿಸು ದ್ರೋಹವನ್ನ ಚಿಂತಿಸು, ಆಪ್ಷನ್ ಡಿ, ಆಪ್ಷನ್ ಡಿ ಆಗ್ತದ. ಸರಿಯಾದ ಗುಂಪಿಗೆ ಸೇರಿದ ಶಬ್ದ ಗುರುತಿಸ್ಕೊಳ್ರಿ. ತುರಗ, ಕರಿ, ದಂತಿ, ಗಜ. ಯಾವ್ದು ನೋಡ್ರಿ ಗುಂಪಿಗೆ ಸೇರಿದ ಶಬ್ದ?
ತುರಗ ಅಂತಂದ್ರೆ ಏನ್ ಹೇಳ್ತೀರಿ? ಕುದುರೆ. ಕರಿ, ದಂತಿ, ಗಜ, ಹಸ್ತಿ, ಇಭ, ಆನೆ, ಮತಂಗ, ಸಾಮಜ, ಕುಂಬಿ, ದ್ವಿರದ, ನಾಗ. ನಾಗ ಅಂದ್ರೆ ಹಾವು ಕೂಡ ಹೌದು, ಆನೆ ಕೂಡ ಆಗ್ತದ. ಇವೆಲ್ಲವುಗಳೇನಂದ್ರ ಆನೆಗಿರುವಂತ ಸಮಾನಾರ್ಥಕ. ಸಲಗ, ಸಿಂಧೂರ. ಸಿಂಧೂರ ಅಂದ್ರೆ ಹಣೆ ಕುಂಕುಮ ತಿಲಕ, ಸಿಂಧೂರ ಅಂದ್ರೆ ಆನೆ ರೀ. ಹೌದಾ? ಇವೆಲ್ಲವೂ ಏನಂತಂದ್ರ ಈ ಆನೆಗಿರುವಂತ ಇನ್ನಿತರೆ ಸಮಾನಾರ್ಥಕಗಳು. ಗುಂಪಿಗೆ ಸೇರಿದ ಶಬ್ದ ಗುರುತಿಸ್ಕೊಡ್ರಿ. ಬಸಿತ, ಉತ್ಕೃಷ್ಟ, ಭಸ್ಮ, ವಿಭೂತಿ. ಉತ್ಕೃಷ್ಟ, ಶ್ರೇಷ್ಠ ತೆಗೆದಾಕ್ರಿ, ಉಳಿಕಿದ್ವೆಲ್ಲ ಸಮಾನಾರ್ಥಕಗಳು. ಇಂತಹ ಎಂಬುದೇನಾಗ್ತದ ನೋಡ್ರಿ. ಇಂತಹ ಸಂಖ್ಯೆಯವಾಚಕ, ಸಂಖ್ಯಾವಾಚಕ, ಭಾವನಾಮ, ಪ್ರಕಾರವಾಚಕ. ಯಾವ್ದು ನೋಡ್ರಿ. ಇಂತಹ, ಅಂತಹ, ಎಂತಹ ಇತರೆಲ್ಲ ಬಂದ್ರೆ ಪ್ರಕಾರವಾಚಕ ಆಗ್ತದ. ಆಪ್ಷನ್ ಡಿ ಕರೆಕ್ಟ್ ಉತ್ತರ. ಸುಮ್ಮನೆ ಎಂಬುದೇನಾಗ್ತದೆ? ಸುಮ್ಮನೆ ಸಾಮಾನ್ಯವಯ, ನಿಪಾತಾವಯ, ಅನುಕರಣ ಅವಯ, ಅವಧಾರಣಾರ್ಥಕ ಅವಯ. ಯಾವ ಅವಯ ನೋಡ್ರಿ? ಸುಮ್ಮನೆ. ಸುಮ್ಮನೆ, ಕೆಮ್ಮನೆ, ನೆಟ್ಟಗೆ, ಚೆನ್ನಾಗಿ ಇವೆಲ್ಲ ಬಂದ್ರೆ ಸಾಮಾನ್ಯವಯಗಳು. ಸಾಮಾನ್ಯವಯ ಅಂತ ಹೇಳ್ರಿ. ನಿಪಾತವ್ಯಯ, ಭಾವಸೂಚಕ ಅವ್ಯಯ ಎರಡು ಒಂದೇ. ಇದನ್ನ ಗಮನಿಸ್ಕೊಡ್ರಿ. ಸುಮಾರು ಜನ ಸಿ ಕೊಡಕತ್ತೀರಿ. ಶಿಕ್ಷಕರು ಅಂಗವಿಕಲ ವಿದ್ಯಾರ್ಥಿಗಳಿಗೆ ಪಾಠ ಹೇಳಲು ಸಿದ್ಧರಾದರು. QPRS option C correct ಉತ್ತರ. ಈ ಕ್ವಶನ್ ಗಮನಿಸ್ಕೊಳ್ಳಿ. ನಿಗ್ರೋಧರ ಅಂದ್ರೆ ಆಲದ ಮರ, ಐಕಾನಿಕ್ ಆಲದ ಮರ ಸ್ನೇಹಿತರೆ.
ಕರೀಂ ಮಗ್ಗದ ಕೆಲಸವನ್ನು ಮೀನು ನೀರಿನಲ್ಲಿ ಈಜುವಷ್ಟೇ ಸುಲಭವಾಗಿ ಕಲಿತು ಬಹು ನಿಪುಣನಾಗಿ ಬಿಟ್ಟ. ಯಾವ್ದಾಗತ್ತ? QSRP, option A QSRP. So ಇದಿಷ್ಟು ಇವತ್ತಿನ ತರಗತಿ. ಮತ್ತೆ ನಾವೇನಪ್ಪ ಅಂದ್ರೆ ನಾಳೆಗೆ ಭೇಟಿಯಾಗೋಣ. ಎಲ್ರಿಗೂ thank you, ಮತ್ತೆ ಭೇಟಿಯಾಗೋಣ. ಇನ್ನು ಯಾರು ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ರಿ. ಓಕೆ, ಸಾಕಷ್ಟು ತರಗತಿಗಳು ಜೊತೆಗೆ ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸು, ಈವೆಂಟ್ ಟೆಸ್ಟ್ಗಳು ಉಪಲಬ್ಧವಿರ್ತವ, ಫ್ರೀ ಟೆಸ್ಟ್ಗಳು ಕೂಡ ಇದಾವೆ. ಓಕೆ, thank you ಸ್ನೇಹಿತರೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಒಳಗೆ ನೀವು ಆ್ಯಪ್ನ ಲಿಂಕನ್ನು ಪಡಿತೀರಿ. Thank you.